ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಆಗಲೇಬೇಕು, ಆಗಲೇಬೇಕು. ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮೂರ್ತಿಗಾಗಿ ಹೋರಾಟ ಮಾಡ್ತಾ ಇದೆ ಅಂತಂದರೆ ಬಹುಶಃ ಪ್ರಾಧಿಕಾರಕ್ಕೆ ನಾಚಿಕೆ ಬರಬೇಕಿದು. ಕೂಡಲ ಸಂಗಮ ಅನ್ನೋದು ಈ ಮೊದಲೇ ಕೃಪಾ ಸಂಗಮ, ಕೃಪಾ ಸಂಗಮ ಅಂತಂದು ಒಂದು ಹೆಸರಿತ್ತು ಇದಕ್ಕೆ. ಅದಕ್ಕೆ ಕೂಡಲ ಸಂಗಮಕ್ಕಿಂತ ಪೂರ್ವದಲ್ಲಿ ಕೃಪಾ ಸಂಗಮ. ವಿಶ್ವಗುರು ಬಸವಣ್ಣವರು ಬಂದು ವಚನ ಸಾಹಿತ್ಯವನ್ನು ಬಹಿರಂಗಪಡಿಸಿದಾಗ ತಮ್ಮ ಅಂಕಿತ ನಾಮದಲ್ಲಿ ಕೂಡಲ ಸಂಗಮ ಅಂತಂದು ಬದಲಾಯಿಸ್ತಾ ಬಂದರು. ಇದನ್ನು ಕೂಡಲ ಸಂಗಮ ಅಂತಂದು ಬದಲಾಯಿಸ್ತಾ ಬಂದರು. ಈ ಕೂಡಲ ಸಂಗಮ 800 ವರ್ಷಗಳಿಂದ, 800 ವರ್ಷಗಳ ಆದಮೇಲೆ ಇಡೀ ದೇಶಕ್ಕೆ, ಹೊರ ದೇಶಕ್ಕೆ ಕಾಣಬೇಕಾದ್ರೆ 800 ವರ್ಷ ಬೇಕಾಯಿತು. ಅದು ಯಾರಿಂದ? ಜೆ.ಎಚ್. ಪಟೇಲ್ ಅವರು, ದಿವಂಗತ ಎಸ್.ಆರ್. ಕಾಶಪ್ಪನವರಿಂದ. ಇವರಿಬ್ಬರಿಂದ ಇವತ್ತು 800 ವರ್ಷಗಳ ಆದಮೇಲೆ ಈ ಕೂಡಲ ಸಂಗಮ ಅನ್ನೋದು ಬೆಳಕಿಗೆ ಬಂತು. ಈ ಕೂಡಲ ಸಂಗಮ ಜೊತೆಗೇನೆ ಬಾಗಲಕೋಟೆ ಜಿಲ್ಲೆಯನ್ನು ಕೂಡ ಅವರು ಜಿಲ್ಲೆಯಾಗಿ ಘೋಷಣೆ ಮಾಡಿದ್ರು. ಯಾರು? ಜೆ.ಎಚ್. ಪಟೇಲ್ ಅವರು. ಅಂತಹ ವ್ಯಕ್ತಿಯನ್ನು, ಅಂತಹ ಮಹಾಪುರುಷನನ್ನು ತಾವು ಒಂದು ಪ್ರಾಧಿಕಾರದವರು ಒಂದು ಮೂರ್ತಿ ಸ್ಥಾಪನೆ ಮಾಡದೇ ಇದ್ರೆ ಹೆಂಗೆ?
1992 ಕಾಲದಲ್ಲಿ ಈ ಕೆಲವರು ಹಿರಿಯರು ಇರ್ಬೋದು, ಈ ಸಂಗಮನಿಗೆ ದರ್ಶನಕ್ಕೆ ಬರ್ಬೇಕಂತಂದ್ರೆ ನಾವು ಜಾಲಿಗಿಡದ ಸಣ್ಣ ಒಂದು ರಸ್ತೆ ಅಥವಾ ಜಾಲಿಗಿಡದ ಮಧ್ಯೆ ಬರ್ತಿತ್ತು. ಇದು ಡಬಲ್ ರೋಡ್ ಇದ್ರಿ, ಮಾದರಿ ರಸ್ತೆ ನೋಡ್ತಿದ್ರಿ, ದೊಡ್ಡ ದೊಡ್ಡ ಕಮಾನುಗಳನ್ನು ನೋಡ್ತಿದ್ರಿ, ದೊಡ್ಡ ದೊಡ್ಡ ವೃತ್ತಗಳನ್ನು ನೋಡ್ತಿದ್ರಿ. ಇದೆಲ್ಲದಕ್ಕೂ ಮೂಲ ಕಾರಣ ಜೆ.ಎಚ್. ಪಟೇಲ್. ಜೆ.ಎಚ್. ಪಟೇಲರು ಪ್ರಾಧಿಕಾರ ಮಂಡಳಿಯನ್ನು ನಿರ್ಮಾಣ ಮಾಡಿ ಅದನ್ನು ಸೃಷ್ಟಿಸಿ ಆ ಕಾಲಕ್ಕೆ 35 ಕೋಟಿ ರೂಪಾಯಿ ಒಂದು ಅಂದಾಜು ಲೆಕ್ಕಕ್ಕೆ ನೋಡಿದ್ರೆ ಈಗಿನ ಕಾಲಕ್ಕೆ ಅದೊಂದು 3,500 ಕೋಟಿ ರೂಪಾಯಿ ಅಷ್ಟು ಬೆಲೆ ಬಾಳುತ್ತೆ. ಅಷ್ಟು ದುಡ್ಡನ್ನು ಅನುದಾನವಾಗಿ ಕೊಟ್ಟು ಕೂಡಲ ಸಂಗಮವನ್ನು ಹಿಂದೆಂದೂ ಯಾರೂ ನೋಡದೇ ಇರೋ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತಂದು ನೀಲನಕ್ಷೆಯನ್ನು ತಯಾರು ಮಾಡಿ ಹೋದರು. ವಿಪರ್ಯಾಸ ಏನು ಅಂತಂದರೆ, ತಮ್ಮ ಇಡೀ ರಾಜಕೀಯ ಜೀವನದೊಳಗೆ, ತಮ್ಮ ಅಧಿಕಾರ ಅವಧಿಯೊಳಗೆ ಏನಾದರೂ ಕೊಡುಗೆ ಹೆಚ್ಚು ಕೊಟ್ಟಿದ್ದ ಕೊಡುಗೆ ಜೆ.ಎಚ್. ಪಟೇಲರು ಅಂತಂದ್ರೆ ಅದು ಬಾಗಲಕೋಟೆಗೆ.
ಬಾಗಲಕೋಟೆಯನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿದರು. ಕೂಡಲ ಸಂಗಮ ಬಾಗಲಕೋಟೆ ಜಿಲ್ಲೆ ವ್ಯಾಪ್ತಿಗೆ ಬರುವಂತೆ ನೋಡಿಕೊಂಡ್ರು. ಐಕ್ಯ ಸ್ಥಳ ಬಾಗಲಕೋಟೆ ಜಿಲ್ಲೆಗೆ ಇರಲಿ ಅಂತ ನೋಡಿಕೊಂಡ್ರು. ಇನ್ನು ಕೂಡಲ ಸಂಗಮಕ್ಕೆ ಅದರದೇ ಆದಂಥ ಪ್ರಾಧಿಕಾರ ರಚನೆ ಮಾಡಿ ಅದಕ್ಕೆ ಅವಶ್ಯಕತೆ ಇರುವಂಥ 35 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ತಾವು ಕುರ್ಚಿಯಿಂದ ಕೆಳಗಿಳಿಯುವ ಮೊದಲು ಸಾಕಷ್ಟು ಅನುದಾನವನ್ನು ಕೂಡಲ ಸಂಗಮಕ್ಕೆ ಕೊಟ್ಟರು. ಆದ್ರೆ ಅವ್ರ ಮೂರ್ತಿಯನ್ನು ಹೋಲುವಂತಹದ್ದು, ಹೋಲದೇ ಇರುವಂತಹದ್ದು ಒಂದು ಮೂರ್ತಿಯನ್ನು ತಂದು ನಿಲ್ಲಿಸಿ ಅವ್ರ ಹೆಸರು ಹೇಳ್ತೀವಿ, ಆ ಪ್ರಾಧಿಕಾರದಲ್ಲಿ ಕೂತ್ಕೊಂಡು ಸಂಬಳ ತಗೊಂತೀವಿ, ಪ್ರಾಧಿಕಾರದ ಹೆಸರಲ್ಲಿ ಅನುದಾನ ತಗೊಳ್ತೀವಿ ಅನ್ನೋದು ನಮಗೆ ನಾಚಿಕೆಗೇಡಿನ ಸಂಗತಿ. ಇದನ್ನ ಸಂಗಮದ ಸ್ಥಳೀಯರೆಲ್ಲರೂ ನಮ್ಮ ಗಮನಕ್ಕೂ ತಂದ್ರು. ನಮ್ಮ ಸ್ಥಳೀಯ ಕಾರ್ಯಕರ್ತರು ಕೂಡ ಅದು ಮೂರ್ತಿ ಹೋಲೋದಿಲ್ಲ, ಮೂರ್ತಿ ಬೇರೆ ಯಾರ್ದೋ ಇದೆ, ಪ್ರಾಧಿಕಾರದವ್ರು ತಪ್ಪು ಮಾಡಿದ್ದಾರೆ, ಬೇರೆಯವ್ರ ಮೂರ್ತಿ ಅಂತಂದು ಕೂಡಿಸಿದ್ದಾರೆ, ಜನರ ಒತ್ತಾಯಕ್ಕೆ ತಂದು ಕೂಡಿಸಿದ್ದಾರೆ.
ಸರ, ಅವೇನು ಗಾಡಿ ತಲುಪಿಸ್ತಿರೋ ನಾವ ಕಲ್ಲು ಹೋಗಿಬೇಕು ಲಾಸ್ಟ್. ಹೋರಾಟ ಮಾಡತ್ತೇವೆ, ನೀವು ಸುಮ್ಮನೆ ನಿಂತ್ರಿ, ಗಾಡಿ ಹಂಗ ಏನ್ ಓಡಾಡತ್ತಾವ.
ಪ್ರಾಧಿಕಾರವನ್ನ ರಚನೆ ಮಾಡಿದ್ದು, ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ತಿರೋ ಎಲ್ರಿಗೂ ಸರ್ಕಾರ ಸಂಬಳ ಕೊಡ್ತಾ ಇರೋದು ಕೂಡಲ ಸಂಗಮವನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ, ಕೂಡಲ ಸಂಗಮವನ್ನು ಸ್ವಚ್ಛವಾಗಿ ಸುಂದರವಾಗಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ, ಜನರಿಗೆ ಬೇಕಾದಂತಹ, ಭಕ್ತಾದಿಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕೊಡ್ಲಿಕ್ಕೆ, ಎಲ್ಲದಕ್ಕೂ ಮೂಲ ಕಾರಣೀಭೂತರಾದ ಜೆ ಎಚ್ ಪಟೇಲರಿಗೆ ಗೌರವವನ್ನು ಕೊಡ್ಲಿಕ್ಕೆ ನಿಮ್ಮ ಕೈಲಿ ಆಗೋದಿಲ್ಲ ಅಂತಂದ್ರೆ ನೀವು ತೆಗೆದುಕೊಳ್ಳೋ ಸಂಬಳ ಕೂಡ ಬರ್ತಾನೆ ಗಿಂಬಳಕ್ಕಿಂತ ಕೆಟ್ಟದಾಗಿ, ಅದು ಲಂಚದಕ್ಕಿಂತ ಕೆಟ್ಟದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಜೆ ಎಚ್ ಪಟೇಲರ ಮೂರ್ತಿ ಮತ್ತು ವೃತ್ತ ಅದು ನೋಡಿದ್ರೆ ನನಗೆ ಅವಮಾನ ಅನಿಸ್ತಿದೆ. ಆ ಮೂರ್ತಿಯನ್ನ ಜನ ನಿಂತು ನೋಡುವಂತಹದ್ದಾಗ್ಬೇಕು, ಆ ವೃತ್ತದಲ್ಲಿ ಜನ ನಿಂತು ನೋಡುವಂತಹ ವ್ಯವಸ್ಥೆ ಆಗ್ಬೇಕು. ಇವರೇ ಜೆ ಎಚ್ ಪಟೇಲರು, ಇವರಿಂದನೇ ಕೂಡಲ ಸಂಗಮ ಇಷ್ಟು ಅಭಿವೃದ್ಧಿ ಆಗಿದ್ದು, ಇವರೇ ಜೆ ಎಚ್ ಪಟೇಲರು, ಇವರಿಂದನೇ ಬಾಗಲಕೋಟೆ ಜಿಲ್ಲೆ ಆಗಿದ್ದು, ಜೆ ಎಚ್ ಪಟೇಲರಿಂದನೇ ಈ ಕೂಡಲ ಸಂಗಮ ಭಾಗದಲ್ಲಿ ಸಂಗಮನಾಥನ ದರ್ಶನಕ್ಕೆ ಜನರ ಸಂಖ್ಯೆ ಹೆಚ್ಚಾಯಿತು, ಭಕ್ತರ ಸಂಖ್ಯೆ ಹೆಚ್ಚಾಯಿತು, ಪ್ರವಾಸಿಗರ ಸಂಖ್ಯೆ ಹೆಚ್ಚಾಯಿತು. ಇವತ್ತೇನು ಇಲ್ಲಿ ಜನ ಇಷ್ಟೆಲ್ಲ ಜನ ಕೂಲಿ ಕೆಲಸದಿಂದ ಹಿಡಿದು ದೊಡ್ಡ ದೊಡ್ಡ ಕೆಲಸದ ಮಟ್ಟ ಪ್ರಾಧಿಕಾರದ ಆಯುಕ್ತರವರೆಗೂ ಏನು ಬದುಕ್ತಿದ್ರಲ್ಲ, ಹೊಟ್ಟೆಪಾಡಿಗಾಗಿ ಬದುಕ್ತಿದ್ರಲ್ಲ, ಅದೆಲ್ಲದಕ್ಕೂ ಕಾರಣ ಜೆ ಎಚ್ ಪಟೇಲರು, ಕೂಡಲ ಸಂಗಮನಾಥ. ಅದನ್ನ ಅರಿವಿನಲ್ಲಿಟ್ಟುಕೊಂಡು ಅಕ್ಟೋಬರ್ 1 ಸನ್ಮಾನ್ಯ ಶ್ರೀ ಜೆ ಎಚ್ ಪಟೇಲ್ರವರ ಜಯಂತಿ ಇದೆ, ಜನ್ಮದಿನ. ಆ ಜನ್ಮದಿನದ ಮೊದಲೇ ನೀವೇನಾದರೂ ಈ ಮೂರ್ತಿಯನ್ನ ಬದಲಾವಣೆ ಮಾಡಿ ಸರಿಯಾದ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡದೇ ಇದ್ರೆ 2ನೇ ತಾರೀಕು ಅಹಿಂಸಾತ್ಮಕ ಹೋರಾಟ ಆಗುತ್ತೆ. ಅದರ ನಂತರ ಕಚೇರಿಯನ್ನ ಬೀಗ ಹಾಕೊಂಡು ಬಂದು ಮುತ್ತಿಗೆ ಹಾಕುವಂತ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತ ಈ ಮೂಲಕ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆಯುಕ್ತರಿಲ್ಲ, ಆಯುಕ್ತರು ಬಂದಾಗ ಇಲ್ಲಿಯ ಮಾತುಗಳು ಕೂಡ ಫಿಲ್ಟರ್ ಆಗಿ ಹೋಗ್ಬಾರ್ದು ಸರ್. ಯಥಾವತ್ ಹಿಂಗೆ ಹೇಳ್ರಿ ಆಯುಕ್ತರಿಗೆ, ಮೊದಲು ಕಚೇರಿಗೆ ಬಂದವ್ರ ಹತ್ರ ಕೂರಿಸಿ ಮಾತನಾಡುವಂತ ಪ್ರಜ್ಞೆಯನ್ನ ಕಲಿ ಅಂತ ಹೇಳ್ರಿ. ಇಲ್ಲ ಅಂತಂದ್ರೆ ಕಚೇರಿಯಿಂದ ಹೊರಗೆ ತರೋ ಶಕ್ತಿ ನಮಗೈತಿ. ನಾವಿದೀವಿ ಅಂತಂದು ಪ್ರಾಧಿಕಾರ ಐತಿ, ಪ್ರಾಧಿಕಾರ ಐತಿ ಅಂತ ನಾವು ಬದುಕಲಿಕ್ಕತ್ತಿಲ್ಲ ಇಲ್ಲೇ. ಅದರ ಅರಿವು ಮೊದಲು ಆಯುಕ್ತರಿಗಿರ್ಲಿ. ಆಯುಕ್ತರು ಏನಾದ್ರು ಅಲ್ಲಿಗೆ ಹೋದಂತ ಜನರನ್ನ ಎದ್ದು ನಿಲ್ಲಿಸಿ ಮಾತಾಡ್ಸೋದು, ಏಕವಚನದಲ್ಲಿ ಮಾತಾಡ್ಸೋದು ಮಾಡಿದ್ರೆ, ಹುಡುಗರ ಹೇಳ್ತೀನಿ, ಆಯುಕ್ತರು ಏನಾದ್ರು ಏಕವಚನದಲ್ಲಿ ಮಾತಾಡಿದ್ರೆ ಕೊರಳ ಪಟ್ಟಿ ಹಿಡಿದು ಹೊರಗೆ ಹೇಳ್ಕೊಂಬರ್ರಿ ಅವ್ರನ್ನ. ನಮ್ಮ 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 ತೆರಿಗೆ ದುಡ್ಡಿನಿಂದ ಸಂಬಳ ತಗೊಳ್ತಾರ ಅವರು. ನಿಮಗೆ ಮರ್ಯಾದೆ ಕೊಡಿದ್ರೆ ನೀವು ಮರ್ಯಾದೆ ಕೊಡ್ಲಿಕ್ಕೆ ಹೋಗಬೇಡಿ. ಮರ್ಯಾದೆ ಕೊಟ್ರೆ ಮಾತ್ರ ಮರ್ಯಾದೆ ಕೊಡ್ರಿ ಅವರಿಗೆ. ನೀವು ಹುದ್ದೆಯಲ್ಲಿ ಇದ್ರಿ ಅಂತ ಜನ ಗೌರವ ಕೊಡ್ತಾರೆ ನಿಮ್ಗೆ.
ಹುದ್ದೆಯಲ್ಲಿ ಇದೀರಿ ಅಂತ ಜನ ಗೌರವ ಕೊಡ್ತಾರೆ. ನೀವು ಗೌರವ ಕೊಟ್ಟರೆ ಮಾತ್ರ ಗೌರವ ಸಿಗುತ್ತಾ. ನಾನು ಎಲ್ಲ ಕಾರ್ಯಕರ್ತರಿಗೆ ಹೇಳ್ತೀನಿ, ಯಾರು ಹೆದರಕ್ಕೆ ಹೋಗ್ಬೇಡ್ರಿ. ಆಯುಕ್ತರು ಎಲ್ಲರ ಜೊತೆ ಎಲ್ಲ ಸಾರ್ವಜನಿಕರಿಗೂ ಹೇಳ್ತೀನಿ ಮಾತನ್ನು, ಸಂಗಮ ಜನರಿಗೆ, ಆಯುಕ್ತರು ನಿಮ್ಮ ಜೊತೆ ಸರಿಯಾಗಿ ನಡ್ಕೊಂಡ್ರೆ ಸರಿಯಾಗಿ ನಡ್ಕೊಳ್ಳಿ, ಇಲ್ಲ ಕೊರಳು ಪಟ್ಟಿ ಹೇಳೋ ಹೊರಗೆ ಹೇಳ್ಕೊಂಬರ್ರಿ, ನಾನಿದ್ದೀನಿ ನಿಮ್ಮ ಜೊತೆ, ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆ ಇದೆ. ಜನರಿಗೆ ಗೌರವ ಕೊಡೋದು ಅಧಿಕಾರಿಗಳ ಅವಶ್ಯಕತೆನೂ ನಮಗಿಲ್ಲ, ಜನರಿಗೆ ಗೌರವ ಕೊಡೋ ಜನಪ್ರತಿನಿಧಿಗಳ ಅವಶ್ಯಕತೆನೂ ನಮಗಿಲ್ಲ.